ಆ ಒಂದು ಅವರ ನಡತೆಯನ್ನ ತೋರಿಸುವಂತ ಹೇಳಿಕೆ ನಿನ್ನೆ ಸೂರ್ಯ ರೇವಣ್ಣ ಕೊಟ್ಟಿರೋ ಅಂತ ಒಂದು ಪ್ರಭಾವಿಗಳು ಏನು ಒಂದು ಎರಡು ಮೂರು ಬಾರಿ ಸಚಿವರಾಗಿ ಒಂದು ಐದಾರು ಬಾರಿ ಶಾಸಕರಾಗಿ ಮಾತಾಡಿಗೆ ಕೊಡ್ತಾರ ಪ್ರಭಾವಿ ಅಲ್ಲ ಮೇಧಾವಿ ರಾಜಕಾರಣಿಗೊಳ್ತಾರೆ ಮಾತಾಡಿದ್ದಾರೆ ಅಟ್ ಲೀಸ್ಟ್ ನಾನು ಒಂದು ಬಾರಿ ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದೀನಿ ರಾಜಕೀಯ ರಾಜಕೀಯ ಬಂದಿದ್ದೀನಿ ಅವ್ರು ಏಕಾಏಕಿ ಅವರ ಕುಟುಂಬದ ಮೇಲೆ ಅಚಾನಕ್ ಆಗಿ ಬಂದಿರೋದು ಎಂಎಲ್ ಸಿ ಅವರು ಏಕಾಏಕಿ ಉದ್ಭವ ರೀತಿಯಲ್ಲಿ ಎದ್ದು ಬಂದಿದ್ದು ಅವರು ಎಂಎಲ್ ಸಿ ಚುನಾವಣೆ ಇವತ್ತು ಎಂ ಎಲ್ ಸಿ ಚುನಾವಣೆ ಆಗಿದೆಯಲ್ಲ ಏಳು ಕ್ಷೇತ್ರದಲ್ಲಿ ಯಾವ್ದಾರು ಒಂದು ಗ್ರಾಮ ಪಂಚಾಯತಿ ಹೋಗಿ ಒಂದು ಸಭೆ ಮಾಡಿದಾರ ಹೇಳ್ತಿದಾರಲ್ಲ ನನಗಂತೂ ಹೇಳ್ತಿದ್ದೀನಲ್ಲ ಈ ಒಂದು ಆ ಬೆಳವಣಿಗೆ ಏನ್ ಕೊಟ್ಟಿದಲ್ಲ ವೈಯಕ್ತಿಕವಾಗಿ ಬೇಜಾರಾಗಿ ರಾಜಕೀಯವಾಗಿ ನಾವ್ ಐದು ಎದುರಾಡಿ ಯಾವುದೇ ರೀತಿಯಿಂದ ನಾವು ಬಂದವನಲ್ಲ ನಾನೇನು ಒಂದು ಹೋರಾಟದಿಂದ ಬಂದಿರುವಂತವನು ನಾನು ಬರೀ ನಮ್ ಸಾತನ ಹೆಸರು ಹೇಳ್ಕೊಂಡು ಕುಟುಂಬದಿಂದ ಬಂದಿರುವ ಬರೀ ನಮ್ಮ ಸಾತನ ಹೆಸರು ಹೇಳ್ಕೊಂಡು ಬಂದ್ರೆ ನಾನು ಇವತ್ತು ನಿಮ್ ಮುಂದೆ ಸಂಸದ ನಾನು ಬರಕಾಗ್ತಿಲ್ಲ ಒಂದು ಹೋರಾಟ ಮನೋಭಾವದಿಂದ ಒಂದು ಏನಂತಾರೆ ಕಷ್ಟದಿಂದ ಮೇಲ್ ಬಂದಿರುವಂತ ವ್ಯಕ್ತಿ ನಾನು ಅಂತವ್ಗೆ ಹೇಳಿರೋದು ಇದು ಒಂದು ಜೊತೆಗೆ ಒಂದು ಬೇಜಾರಂತ ವಿಷಯ ಈ ತರ ಮಾತಾಡಿದ್ದಾರೆ ಅಂತ ಇದ್ದವ್ರ ಬಗ್ಗೆ ಮಾತಾಡಿ ನಾವು ಗೌರವಾನ್ವಿತ ದೇವೇಗೌಡ್ರ ಬಗ್ಗೆ ಅವತ್ತ ಮಾತಾಡಿದ್ವಿ ಅವ್ರ ತಾತ ಅವ್ರ ಬಗ್ಗೆ ಇವತ್ತು ಅವ್ರ ಮೇಲೆ ತುಂಬಾ ಗೌರವ ಇದೆ ನಾನು ಹೇಳ್ತಾ ಇದ್ದೀನಲ್ಲ ದೇವೇಗೌಡ್ರ ಆಗಿರ್ಬೋದು ಕುಶ್ಸೋರಿಗೌಡ್ರಾಗಿರ್ಬೋದು ಶ್ರೀಕಂಠಯ್ಯ ಅವರಾಗಿರ್ಬೋದು ಈ ಮೂರ್ ಜನ ಮತ್ತೆ ಎಚ್ ಎನ್ ನಂದೆ ನಂಜೇಗೌಡ್ರ ಆಗಿರ್ಬೋದು ಇನ್ನು ಹಲವಾರು ರಾಜಕಾರಣಿಗಳು ನೀರಿವೆ ಅವ್ರ ಬಗ್ಗೆ ಮಾತಾಡಕ್ಕೆ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ ನಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲ ಅದರ ಬಗ್ಗೆ ಮಾತಾಡ್ತಾರೆ ಆದ್ರೆ ಏಕಾಏಕಿ ಇವರು ನಮ್ಮ ತಾತ ಅವರು ಹೆಸರು ಇವತ್ತು ನಿನ್ನೆ ತಗೊಂಡಿದ್ದಾರೆ ಅದ್ರ ಜೊತೆಗೆ ಯಾವ್ದೇ ಪುರಾವೆ ಹಿಂದೆ ತಗೊಂಡಿದ್ದಾರೆ ಯಾವತ್ತಾಗಿದೆ ಆ ನಡೆದಲ್ಲಿ ಇವ್ರು ಏನ್ ವಯಸ್ಸಲ್ಲಿದೆ ಅಂತ ನೀವು ಎಮ್ ಎನ್ ಸಿಂಗ್ ಕೇಳ್ಬೇಕಾಗ್ತದೆ ನೀವು ಯಾವ ವಯಸ್ಸಲ್ಲಿ ಇದ್ದು ನಿಮ್ಗೆ ಬಗ್ಗೆ ಮಾಹಿತಿ ಗೊತ್ತಾಗ್ತದೆ